ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಸಾಕಷ್ಟು ಉಪಯುಕ್ತ ಮಾಹಿತಿ ಇದೆ. ಖಂಡಿತವಾಗ್ಲೂ ಪೂರ್ತಿ ವಿಡಿಯೋನ ನೋಡಿ. ಹೊಸದಾಗಿ ಯಾರಾದರೂ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ನೀವೀಗ ಗಮನಿಸ್ತಾ ಇರ್ಬೋದು, ಈಗ ಯಾರ್ಯಾರಿಗೆ ಇನ್ನೂ ಕೂಡ ಅನ್ನಭಾಗ್ಯ ಯೋಜನೆ ಏಪ್ರಿಲ್ ತಿಂಗಳ ಹಣ ಬಂದಿಲ್ಲ, ಖಂಡಿತವಾಗ್ಲೂ ಇನ್ನೊಂದು ಮೂರ್ನಾಲ್ಕು ದಿನ ವೆಯ್ಟ್ ಮಾಡಿ. ಯಾಕೆ ಅಂದರೆ ಬ ಈಗ ಮೊದಲಿಗಿಂತನೂ ಇವತ್ತು ಸಾಕಷ್ಟು ಜನರಿಗೆ ಅನ್ನಭಾಗ್ಯ ಯೋಜನೆ ಏಪ್ರಿಲ್ ತಿಂಗಳ ಹಣ ಬಿಡುಗಡೆ ಮಾಡಿದ್ದಾರೆ. ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇವತ್ತು ನೂರಾರು ಜನ ಕಮೆಂಟ್ ಮಾಡಿ ತಿಳಿಸಿದ್ದಾರೆ. ನೀವು ನಮ್ಮ ಬೆಳಗ್ಗೆ ಒಂದು ಲೈವ್ ವಿಡಿಯೋದಲ್ಲಿ ನೋಡಿದ್ರೆ ನಿಮಗೆಲ್ಲ ಗೊತ್ತಾಗುತ್ತೆ, ಸಾಕಷ್ಟು ಕಮೆಂಟ್ಗಳು ಬಂದಿದೆ. ಅನ್ನಭಾಗ್ಯ ಯೋಜನೆ ಏಪ್ರಿಲ್ ತಿಂಗಳ ಹಣ ಹನ್ನೊಂದು ಗಂಟೆಗೆ ಬಂದಿದೆ ಸರ್, ಹತ್ತುವರೆಗೆ ಬಂದಿದೆ, ಎಂಟು ಗಂಟೆಗೆ ಬಂದಿದೆ ಅಂತ. ಇನ್ನು ಕೆಲವೊಬ್ಬೊಬ್ಬರು ಬಂದಿಲ್ಲ ಅಂತಲೂ ಕೂಡ ಕಮೆಂಟ್ ಮಾಡಿ ತಿಳಿಸಿದ್ದೀರಾ. ಬಟ್ ಇದು ಓಕೆ. ಬಟ್ ಮೇ ತಿಂಗಳ ಹಣ ಯಾವಾಗ ಬರುತ್ತೆ, ಅದೊಂದು ಏನಾದರೂ ಒಂದು ಹೊಸ ವಿಷಯಗಳು ನಿಮಗೆ ತಿಳಿಸುವಂಥ ಕೆಲಸ ಮಾಡಲೇಬೇಕಲ್ಲ. ಹಾಗಾಗಿ ಮೇ ತಿಂಗಳ ಹಣ ನಿಮಗೆ ಜುಲೈ ಫಸ್ಟ್ ವೀಕಲ್ಲೇ ಬರುತ್ತೆ. ಯಾಕೆಂದರೆ ಈಗ ಆಲ್ರೆಡಿ ಮೇ ತಿಂಗಳ ಹಣ ಬರಬೇಕಾಗಿತ್ತು, ಓಕೆನಾ? ಈಗ ಅನ್ನಭಾಗ್ಯ ಯೋಜನೆ ಏಪ್ರಿಲ್ ತಿಂಗಳ ಹಣ ಈಗ ಆಲ್ರೆಡಿ ಬಿಡುಗಡೆ ಆಗಿದ್ದು ಜನರಿಗೆಲ್ಲ ಬರೋಕ್ಕೆ ಶುರುವಾಗಿದೆ. ಈಗ ಇದು ಹೆಚ್ಚು ಕಡಿಮೆ ನಿಮಗೆ ಇನ್ನೊಂದು ವಾರ ತೆಗೆದುಕೊಳ್ಳುತ್ತೆ ಎಲ್ಲರ ಖಾತೆಗೂ ಜಮಾ ಆಗಲಿಕ್ಕೆ. ಮೇ ತಿಂಗಳ ಹಣ ನಿಮಗೆ ಜುಲೈ ಫಸ್ಟ್ ವೀಕಲ್ಲೇ ನಿಮಗೆ ಬಿಡುಗಡೆ ಮಾಡ್ತಾ ಇದ್ದಾರೆ. ಒಂದು ಗುಡ್ ನ್ಯೂಸ್ ಏನಪ್ಪ ಅಂದರೆ, ನಿಮಗೆ ನಾನು ಮೊದಲೇ ಕೂಡ ಹೇಳಿದ್ದೆ, ಅನ್ನಭಾಗ್ಯ ಯೋಜನೆಯ ಮಾರ್ಚ್ ತಿಂಗಳ ಯಾರ್ಯಾರಿಗೆ ಬಂದಿಲ್ಲ, ನಿಮಗೆ ಏಪ್ರಿಲ್ ತಿಂಗಳ ಹಣ ಬಿಡುಗಡೆ ಆಗುವಾಗಲೇ ಮಾರ್ಚ್ ತಿಂಗಳ ಹಣ ಕೂಡ ಬಿಡುಗಡೆ ಆಗುತ್ತೆ ಅಂತ ನಿಮಗೆ ತಿಳಿಸಿದ್ದೆ. ಅದೇ ರೀತಿ ಸಾಕಷ್ಟು ಜನ ಮಾರ್ಚ್ ತಿಂಗಳ ಹಣ ಜಮಾ ಆಗಿದೆ, ನಮಗೆ ಏಪ್ರಿಲಿನ ಜಮಾ ಆಗಿಲ್ಲ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದೀರಾ. ಇದು ಇದು ಖಂಡಿತವಾಗ್ಲೂ ಕೂಡ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸಾಕಷ್ಟು ದಿನಗಳಿಂದ ಈಗ ಅನ್ನಭಾಗ್ಯ ಯೋಜನೆ ಹಣ ಟೆಕ್ನಿಕಲ್ ಇಶ್ಯೂಯಿಂದ ಬಿಡುಗಡೆ ಆಗದೆ ಅಲ್ಲಿಗೆ ಸ್ಟಾಪ್ ಆಗಿಬಿಟ್ಟಿತ್ತು. ಬಟ್ ಈಗ ಮಾರ್ಚಿಂದು ಬರ್ತಾ ಇದೆ, ಏಪ್ರಿಲಿಂದ ಬರುತ್ತೆ. ಇನ್ನು ಸದ್ಯದಲ್ಲೇ ನಿಮಗೆ ಇನ್ನೊಂದು ಹತ್ತರಿಂದ ಹನ್ನೆರಡು ದಿನದಲ್ಲಿ ನಿಮಗೆ ಮೇ ತಿಂಗಳ ಹಣ ಕೂಡ ನಿಮಗೆ ಅನ್ನಭಾಗ್ಯ ಯೋಜನೆ ಹಣ ಬಿಡುಗಡೆ ಮಾಡ್ತಾರೆ. ಯಾಕೆಂದರೆ ಈಗ ಆಲ್ರೆಡಿ ಡ್ಯೂ ಇದೆ. ಮೇ ಮೇದು ಜೂನಲ್ಲಿ ಬರಬೇಕಾಗಿತ್ತು, ಈಗ ಜೂನ್ ಎಂಡ್ ಮುಗಿತಾ ಇದ್ದಂಗೆ ಜುಲೈ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಜುಲೈ ಹದಿನೈದರ ಒಳಗಡೆನೇ ನಿಮಗೆ ಮೇ ತಿಂಗಳ ಅನ್ನಭಾಗ್ಯ ಹಣವನ್ನು ಬಿಡುಗಡೆ ಮಾಡ್ತಾರೆ. ಬಟ್ ಡಿ ಬಿ ಟಿಯಲ್ಲಿ ಇನ್ನೂ ಕೂಡ ಮೇ ತಿಂಗಳು ತೋರಿಸ್ತಾ ಇಲ್ಲ, ಮಾರ್ಚ್ ಮ ತನಕ ಮಾತ್ರ ಇದೆ. ಡಿ ಬಿ ಟಿಯಿಂದ ಏನು ಉಪಯೋಗ ನಿಮಗೆ, ಡಿ ಬಿ ಟಿ ಸ್ಟೇಟಸ್ ನೋಡೋದ್ರಿಂದ ಏನು ಉಪಯೋಗ ಅಂತ ನೀವು ಕೇಳೋದಾದರೆ, ಡಿ ಬಿ ಟಿ ಸ್ಟೇಟಸಲ್ಲಿ ನಿಮಗೆ ಪೇಮೆಂಟ್ ಪ್ರೋಗ್ರೆಸ್ ಅಂತ ಇದ್ಬಿಟ್ರೆ ನಿಮಗೆ ನಾಲ್ಕು ದಿನ ಲೇಟ್ ಆಗಲಿ ಬರೋದಂತೂ ಪಕ್ಕಾ ಅಂತ ಕನ್ಫರ್ಮ್ ಮಾಡ್ಕೋಬೋದು. ಹಾಗಾಗಿ ಮಾರ್ಚ್ ತಿಂಗಳ ಹಣ ನಿಮ್ಗೆ ಯಾರ್ಯಾರಿಗೆ ಪೇಮೆಂಟ್ ಪ್ರೋಗ್ರೆಸ್ ಅಂತ ಇದೆಯೋ ಖಂಡಿತವಾಗ್ಲೂ ನೀವು ವರಿ ಮಾಡೋವಂಥ ಅಗತ್ಯ ಇಲ್ಲ, ಬಂದೇ ಬರುತ್ತೆ, ಓಕೆನಾ? ಏಪ್ರಿಲ್ ಅಪ್ಡೇಟ್ ಆಗೋದನ್ನು ಕಾಯ್ತಾ ಇದ್ದೀನಿ. ಶೀಘ್ರದಲ್ಲೇ ನಮ್ಮ ವೀಕ್ಷಕರಿಗೆ ಏಪ್ರಿಲ್ ತಿಂಗಳ ಡಿ ಬಿ ಟಿ ಸ್ಟೇಟಸ್ ತೋರಿಸಿದರೆ ಖಂಡಿತವಾಗ್ಲೂ ತಿಳಿಸ್ಕೊಡುವಂಥ ಕೆಲಸ ಮಾಡ್ತೀನಿ. ನೀವು ಯಾರಾದರೂ ಚೆಕ್ ಮಾಡಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಈಗ ಈಗ ಆಲ್ರೆಡಿ ಜೂನ್ ಹದಿನೆಂಟನೇ ತಾರೀಕಿಂದ ಪಿ ಎಮ್ ಕಿಸಾನ್ ಯೋಜನೆಯ ಹದಿನೇಳನೇ ಕಂತು ಕೂಡ ಬಿಡುಗಡೆ ಆಗಿದೆ. ಈಗ ಹದಿನೇಳನೇ ಕಂತು ಸಾಕಷ್ಟು ಜನರಿಗೆ ಬಂದಿದೆ, ಶೇಕಡ ತೊಂಬತ್ತು ಪರ್ಸೆಂಟ್ ಜನರಿಗೆ ಬಿಡುಗಡೆ ಆಗಿದೆ. ಇನ್ನೂ ಕೂಡ ನಿಮ್ಗೆ ಹದಿನಾರು ಬಂದಿಲ್ಲ, ಹದಿನೈದು ಬಂದಿಲ್ಲ, ಸ್ಟಾರ್ಟಿಂಗ್ ಮಾತ್ರ ಸ್ವಲ್ಪ ದಿನ ಬಂತು ಮತ್ತು ಆಮೇಲೆ ಜಮಾ ಆಗಲೇ ಇಲ್ಲ ಪಿ ಎಮ್ ಕಿಸಾನ್ ಯೋಜನೆ ಹಣ ಅಂದರೆ ಈ ಮೂರು ಕಾರಣಗಳಿಂದ ನಿಮಗೆ ಹಣ ಬಂದಿರೋದಿಲ್ಲ. ಒಂದು ಲ್ಯಾಂಡ್ ಸೀಡಿಂಗು, ಇನ್ನೊಂದು ಇ ಕೆ ವೈ ಸಿ, ಇನ್ನೊಂದು ಆಧಾರ್ ಸೀಡಿಂಗು. ಲ್ಯಾಂಡ್ ಸೀಡಿಂಗು ಅಂದರೆ ನಿಮ್ಮ ಫ್ರೂಟ್ಸ್ I D ನಿಮ್ಮ ಫ್ರೂಟ್ಸ್ I D create ಆಗಿರುತ್ತಲ್ಲ, ಆ ಫ್ರೂಟ್ಸ್ I ಡಿಗೆ ಆಧಾರ್ ಲಿಂಕ್ ಆಗಿರಬೇಕು. ಮತ್ತು ನಿಮಗೆ ಇನ್ನೊಂದು ಆಧಾರ್ ಸೀಡಿಂಗ್ ಅಂದರೆ ಗೊತ್ತೇ ಇದೆ ನಿಮಗೆ, N P C I mapping ಕಡ್ಡಾಯವಾಗಿ ಆಗಿರಬೇಕು. ಇನ್ನೊಂದು ಇ ಕೆ ವೈ ಸಿ, ಓಕೆನಾ. ಈಗ ಯಾರ್ಯಾರು ಈಗ ರೀಸೆಂಟಾಗಿ ನಿಮಗೆ ಬಂದಿಲ್ಲ ಅಂದರೆ, ಹದಿನಾರು ಹದಿನೇಳು ಬಂದಿಲ್ಲ ಅಂದರೆ ದಯವಿಟ್ಟು ನೀವು ಲ್ಯಾಂಡ್ ಸೀಡಿಂಗು ಇವು ಮೂರನ್ನೂ ಚೆಕ್ ಮಾಡಿ. ಇ ಕೆ ವೈ ಸಿ ಏನಾದರೂ ಆಗಿಲ್ಲ ಅಂದರೆ ನಿಮ್ಮ ಮೊಬೈಲ್ನಲ್ಲೇ ಸರಿಪಡಿಸ್ಬೋದು. ನಿಮ್ಮ ಮೊಬೈಲ್ನಲ್ಲಿ ಆ O T P based E K Y ಸಿಯನ್ನು ಮಾಡ್ಬೋದು. ಈ ಮೂರನ್ನು ಹೇಗೆ ಚೆಕ್ ಮಾಡೋದು ಅಂತ ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ, ದಯವಿಟ್ಟು ಹೋಗಿ ಚೆಕ್ ಮಾಡಿ, ಆದಷ್ಟು ಬೇಗ ಸರಿಪಡಿಸ್ಕೊಳ್ಳಿ. ಮುಂದಿನ ದಿನದಲ್ಲಾದರೂ ನೀವು ಪಿ ಎಮ್ ಕಿಸಾನ್ ಯೋಜನೆ ಹಣವನ್ನು ಪಡ್ಕೊಳ್ಳಿ, ಓಕೆನಾ. ಇನ್ನು ಎಲ್ಲವೂ ಸರಿ ಇದೆ ಸರ್, ಚೆಕ್ ಮಾಡಿದ್ದೀನಿ, ಮೂರು ಸರಿ ಇದೆ, ಆದರೂ ಕೂಡ ನಮ್ಗೆ ಹದಿನೇಳನೇ ಕಂತು ಬಂದಿಲ್ಲ, ಹದಿನಾರವರೆಗೂ ಬಂದಿತ್ತು, ಹದಿನೇಳನೇ ಕಂತು ಮಾತ್ರ ನಮಗೆ ಪಿ ಎಮ್ ಕಿಸಾನ್ ಹಣ ಬಂದಿಲ್ಲ ಅಂತಂದರೆ ನೀವೇನು ವರಿ ಮಾಡೋಂಥ ಅಗತ್ಯ ಇಲ್ಲ. ಜಸ್ಟ್ ಒಂದು ಮೂರ್ನಾಲ್ಕು ದಿನ ಆಗುತ್ತೆ, ಖಂಡಿತವಾಗ್ಲೂ ಬರುತ್ತೆ, ವರಿ ಮಾಡೋಂಥ ಅಗತ್ಯ ಇಲ್ಲ, ಓಕೆನಾ. ಬಟ್ ಎಲೆಕ್ಷನ್ ಆದ ನಂತರ ನಿಮಗೆ ಇನ್ನೂ ಕೂಡ ಬರಪರಿಹಾರದ ಹಣ ಮಾತ್ರ ಬಿಡುಗಡೆ ಆಗಿ ಮಾಡ್ತೀವಿ ಅಂತ ಹೇಳಿದ್ದಷ್ಟೇ. ಬರಪರಿಹಾರದ ಮೂರನೇ ಕಂತಿನ ಹಣ ಇನ್ನೂ ಬಿಡುಗಡೆ ಆಗಿಲ್ಲ, ಯಾರು ಕೂಡ ವರಿ ಮಾಡೋಂಥ ಅಗತ್ಯ ಇಲ್ಲ. ಬಿಡುಗಡೆ ಆದರೆ ಖಂಡಿತವಾಗ್ಲೂ ನಮಗೆ ಮಾಹಿತಿ ಸಿಕ್ಕೇ ಸಿಗುತ್ತೆ. ನಿಮಗೆ ಯಾರಿಗಾದರೂ ನೀವು ಕೂಡ ನಿಮ್ಮ ಕಡೆಯಿಂದನೂ ಕನ್ಫರ್ಮೇಷನ್ ಕೊಡಿ, ಬರಪರಿಹಾರದ ಹಣ ಮೂರನೇ ಕಂತಿನ ಹಣ ಬಿಡುಗಡೆ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡುವ ಮೂಲಕ ತಿಳಿಸಿ, ಯಾರಿಗಾದರೂ ಬಂದಿದೆಯಾ, ಜಮಾ ಆಗಿದೆಯಾ ಅಂತ. ಇನ್ನು ಸರ್ಕಾರದಿಂದ ಶೀಘ್ರದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿರೋದನ್ನು ವಿತ್ ಪ್ರೂಫ್ ನಿಮಗೆ ಮೊನ್ನೆನೇ ತೋರಿಸಿದ್ದೆ ನಿಮಗೆ. ಅದಾದ ಮೇಲೆ ನಿಮಗೆ ಬಿಡುಗಡೆ ಇನ್ನೂ ಸರ್ಕಾರದಿಂದ ಮಾಡಿದ್ದೀವಿ ಅಥವಾ ಯಾರೂ ಕೂಡ ಕಮೆಂಟ್ ಮಾಡಿ ತಿಳಿಸಿಲ್ಲ ನಮಗೆ ಬರಪರಿಹಾರದ ಹಣ ಮೂರನೇ ಕಂತು ಬಂದಿದೆ ಅಂತ, ದಯವಿಟ್ಟು ಕಮೆಂಟ್ ಮಾಡುವ ಮೂಲಕ ತಿಳಿಸಿ, ಬಂದರೆ ಕೂಡ ತಿಳಿಸಿ, ನಾನು ಕೂಡ ಪರಿಶೀಲನೆ ಮಾಡ್ತಾ ಇರ್ತೀನಿ ಇದಕ್ಕೆ ಸಂಬಂಧಪಟ್ಟಾಗೆ. ಈಗ ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಕ್ಕಂಥ ಇನ್ನೊಂದು ಸುದ್ದಿ ಏನಪ್ಪ ಅಂದರೆ, ಮಹಿಳೆಯರು ಮತ್ತು ಪುರುಷರು ಸೇರಿ ಪ್ರತಿ ತಿಂಗಳು ಆರು ಸಾವಿರ ರೂಪಾಯಿನ ಪಡ್ಕೋಬೋದು. ಒಬ್ಬರಿಗೆ ಮೂರು ಸಾವಿರ ರೂಪಾಯಿ ಅಂತೆ ಪ್ರತಿ ತಿಂಗಳು ಆರು ಸಾವಿರ ರೂಪಾಯಿ ನಿಮಗೆ ಬರುತ್ತೆ. ಈ ಒಂದು ಕೇಂದ್ರ ಸರ್ಕಾರದ ಯೋಜನೆ, ಬೇಗ ಅರ್ಜಿ ಸಲ್ಲಿಸಿ ಅಂಥೇಳಿ ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಚಾರ ಹರಿದಾಡ್ತಾ ಇದೆ. ಇದೇನಿದು ಕೇಂದ್ರ ಸರ್ಕಾರದ ಯೋಜನೆ, ಪ್ರತಿ ತಿಂಗಳು ಆರು ಸಾವಿರ ಬರುತ್ತೆ, ನಿಜಾನ ಅಂತ ಹೇಳಿದ್ರೆ ನಿಜ ಅಂತಲೇ ಹೇಳ್ಬೋದು. ಬಟ್ ಅದ್ರ ಒಳಗಡೆ ಒಂದಿಷ್ಟು ಟ್ವಿಸ್ಟ್ಗಳಿರುತ್ತೆ, ಖಂಡಿತವಾಗ್ಲೂ ಕೂಡ ಆ ಒಂದು ಯೋಜನೆ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಒಂದು ಯೋಜನೆಯನ್ನು ಫಲಾನುಭವಿ ಲಾಭವನ್ನು ಪಡ್ಕೋಬೇಕು ಅಂದರೆ ನೀವು ರೇಷನ್ ಕಾರ್ಡನ್ನು ಹೊಂದಿರಬೇಕು, ಅದರ ಜೊತೆಯಲ್ಲಿ ಆಧಾರ್ ಕಾರ್ಡನ್ನು ಹೊಂದಿರಬೇಕು. ದಾಖಲಾತಿಗಳು ನಿಮಗೆ ರೇಷನ್ ಕಾರ್ಡ್, ಆಧಾರ್ ಕಾರ್ಡು, ಒಂದು ಫೋಟೋ ಬೇಕು, ಮತ್ತು ಇನ್ಕಮ್ ಆ್ಯಂಡ್ ಕ್ಯಾಶ್ ಸರ್ಟಿಫಿಕೇಟ್ ಕಡ್ಡಾಯವಾಗಿ ಕೊಡಬೇಕಾಗತ್ತೆ, ಓಕೆನಾ. ಯಾವುದೇ ಸಿ ಎಸ್ ಸಿ ಕೇಂದ್ರಗಳಲ್ಲೂ ಅರ್ಜಿ ಸಲ್ಲಿಸ್ಬೋದು, ಗ್ರಾಮವನ್ನು, ಬೆಂಗಳೂರನ್ನು, ಕರ್ನಾಟಕವನ್ನು, ಅಲ್ಲೂ ಕೂಡ ಈ ಒಂದು ಸೇವೆಗೆ ನಿಮಗೆ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇದೆ. ಬಟ್ ಏನಪ್ಪ ಅಂದರೆ ಇದರಲ್ಲಿ ನಿಮಗೆ ಹದ್ ಹದಿನೆಂಟರಿಂದ ನಲವತ್ತು ವರ್ಷದ ಒಂದೇನು ಹದಿನೆಂಟರಿಂದ ನಲವತ್ತು ವರ್ಷ ಇರೋರಿಗೆ ಮಾತ್ರ ಇದು ಅನ್ವಯಿಸುತ್ತೆ. ನಿಮಗೆ ಹದಿನೆಂಟು ವರ್ಷದಿಂದ ನೀವು ನಲವತ್ತು ವರ್ಷದ ಒಳಗಿನ ಒಳಗಿನವ್ರಿಗೆ ಮಾತ್ರ ಅನ್ವಯಿಸುತ್ತೆ. ಅಂದರೆ ಹೇಗಪ್ಪ ಅಂದರೆ, ನೀವು ಹದಿನೆಂಟು ವರ್ಷಕ್ಕೆ ಆದರೆ ನೀವು ಪ್ರತಿ ತಿಂಗಳು ಐವತ್ತೈದು ರೂಪಾಯಿ ನೀವು ಕಟ್ಟಿದರೆ ನಿಮಗೆ ಸರ್ಕಾರದ ಕಡೆಯಿಂದನೂ ಒಂದಿಷ್ಟು ಅಮೌಂಟ್ ನೀವೇನು ಕಟ್ತೀರಾ ಅಷ್ಟು ಅಮೌಂಟನ್ನು ಸೇರಿಸ್ಬಿಟ್ಟು ನಿಮಗೆ ಅರವತ್ತು ವರ್ಷದವರೆಗೂ ಕೂಡ ನೀವು ಹಣವನ್ನು ಕಟ್ತಾ ಹೋಗಬೇಕು. ನೀವು ಹದಿನೆಂಟರಿಂದ ಕಟ್ಟಿದರೆ ನಿಮಗೆ ಕಟ್ಟೋದು ಕಡಿಮೆ ಬರುತ್ತೆ. ಈ ನೀವು ಹದಿನೆಂಟರಿಂದ ಕಟ್ಟಿ ಅರವತ್ತು ವರ್ಷದವರೆಗೂ ಕಟ್ತೀರಾ ಅಂದರೆ ನಿಮಗೆ ಕಟ್ಟೋದು ಕಡಿಮೆ ಬರುತ್ತೆ. ಅದೇ ನೀವು ನಲ್ವತ್ತು ವರ್ಷಕ್ಕೆ ಕಟ್ತೀರಾ ಅಂದರೆ ನಿಮಗೆ ನಾಲ್ಕೈದು ಪಟ್ಟು ಜಾಸ್ತಿ ಬರುತ್ತೆ ಕಟ್ಟುವಂಥ ಅಮೌಂಟ್, ಓಕೆನಾ? ಪ್ರತಿ ತಿಂಗಳು ನಿಮಗೆ ಐವತ್ತೈದು ರೂಪಾಯಿ ಕಟ್ಟಿದರೆ ಸಾಕು, ನಿಮಗೆ ಅರವತ್ತು ವರ್ಷದವರೆಗೂ ನಿಮಗೆ ಆಟೋಮೆಟಿಕ್ ನಿಮ್ಮ ಅಕೌಂಟಿಂದ ಡೆಬಿಟ್ ಆಗೋ ಹಾಗೂ ಮಾಡ್ಬೋದು. ನೀವೇನಾದರೂ ಇದ್ರ ಬಗ್ಗೆ ಆಸಕ್ತಿ ಹೊಂದಿದವರಾದರೆ ನಿಮಗೆ ಅರವತ್ತು ವರ್ಷ ಆದಮೇಲೆ ನಿಮ್ಮ ಖಾತೆಗೆ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಬರಬೇಕು ಅಂದರೆ ನೀವು ಇ ಶ್ರಮ್ ಕಾರ್ಡನ್ನು ಹೊಂದಿರಬೇಕು. ಹಾಗೆ ನೀವು ಅರವತ್ತು ವರ್ಷದವರೆಗೂ ಕೂಡ ನಿಮ್ದು ಯಾವುದೇ ಏಜ್ ಇರಲಿ, ನಿಮ್ಗೆ ಇಪ್ಪತ್ತೈದು ವರ್ಷ ಇದೆ ಅಂದರೆ ಇಪ್ಪತ್ತೈದರಿಂದ ಅರವತ್ತು ವರ್ಷದವರೆಗೂ ನೀವು ನಿಮ್ಮ ಖಾತೆಯಿಂದ ಹಣವನ್ನು ಕಟ್ತಾ ಹೋಗಬೇಕು ಪ್ರತಿ ತಿಂಗಳು. ನಿಮ್ಮ ಏಜಿಗೆ ತಕ್ಕಂತೆ ನೀವು ಕಡಿಮೆ ಏಜ್ ಇದ್ದರೆ ಕಡಿಮೆ ಅಮೌಂಟ್ ಬರುತ್ತೆ, ಜಾಸ್ತಿ ಏಜ್ ಇದ್ದರೆ ಜಾಸ್ತಿ ಅಮೌಂಟ್ ಬರುತ್ತೆ. ಕಟ್ಟೋದಂತೂ ಅಮೌಂಟು ನೀವು ಕಟ್ಟಲೇಬೇಕಾಗುತ್ತೆ, ಓಕೆನಾ? ಈ ರೀತಿಯಾಗಿ ನೀವು ಕಟ್ಕೊಂಡು ಹೋದರೆ ನಿಮಗೆ ಅರವತ್ತು ವರ್ಷ ಆದ ನಂತರ ನಿಮಗೆ ನೀವು ನಿಮ್ಮ ಕುಟುಂಬದಲ್ಲಿ ನೀವು ಒಬ್ಬ ಮಹಿಳೆ, ನಿಮ್ಮ ಮ ಯಜಮಾನರು ಅಂದರೆ ಇಬ್ಬರಿಗೂ ಕೂಡ ನೀವು ಪ್ರತಿ ತಿಂಗಳು ಮೂರು ಮೂರು ಸಾವಿರ ರೂಪಾಯಿ ಅಂತ ಹೇಳಿ ಆರು ಸಾವಿರ ರೂಪಾಯಿನ ಒಟ್ಟಿಗೆ ಪಡಿಬೋದು. ಇದು ಈಗ ಗೌರ್ಮೆಂಟ್ ಕೆಲಸ ಮಾಡೋರಿಗೆ ಒಂದು ಅವಾಗ ಅವಾಗ ಅವಾಗಿನವರಿಗೆ ಗೌರ್ಮೆಂಟ್ ಕೆಲಸ ಮಾಡೋರಿಗೆ ಪೆನ್ಷನ್ ಈಗಲೂ ಕೂಡ ಬರುತ್ತೆ. ಬಟ್ ಇತ್ತೀಚಿನ ಗೌರ್ಮೆಂಟ್ ಕೆಲಸ ಮಾಡೋರಿಗೆ ಸಾಕಷ್ಟು ಬೆನಿಫಿಟ್ಗಳಿರುತ್ತೆ. ಅವ್ರು ಆಲ್ರೆಡಿ ಅವರು ಪಿ ಎಫ್ ಅಲ್ಲೇ ಪೆನ್ಷನ್ ಕಟ್ ಮಾಡ್ಕೊತಾ ಇರ್ತಾರೆ. ಪ್ರೈವೇಟ್ನಲ್ಲಿ ಕೆಲಸ ಮಾಡೋರಿಗೂ ಪಿ ಎ ಪೆನ್ ಹತ್ತು ವರ್ಷ ಕಂಪ್ನೀಲಿ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಅವರಿಗೂ ಕೂಡ ಅರವತ್ತು ವರ್ಷ ಆದಮೇಲೆ ಪೆನ್ಷನ್ ಹಣ ಬರ್ತಾ ಹೋಗುತ್ತೆ. ಅವರಿಗೂ ಕೂಡ ಸೇವಿಂಗ್ಸ್ ಸಿಕ್ಕಾಪಟ್ಟೆ ಮಾಡ್ಕೊಂಡಿರ್ತಾರೆ. ಬಟ್ ಯಾವುದೂ ಇಲ್ಲದೆ ಅಸಂಘಟಿತ ಕಾರ್ ಅಸಂಘಟಿತ ವರ್ಗದ ಕಾರ್ಮಿಕರಿಗೆ, ಬಡ ಜನರಿಗೆ, ಮೀನುಗಾರರಿಗೆ, ಕೃಷಿಕರಿಗೆ, ಕೃಷಿ ಕಾರ್ಮಿಕರಿಗೆ ಇವರಿಗೆಲ್ಲ ಏನೂ ಇಲ್ವಲ್ಲ, ಹಾಗಾಗಿ ಕೇಂದ್ರ ಸರ್ಕಾರ ಮಾಡಿರುವಂಥದ್ದು. ನೀವೊಂದು ಸ್ವಲ್ಪ ಅಮೌಂಟ್ ಹಾಕಿ, ನಾವೊಂದು ಸ್ವಲ್ಪ ಹಾಕ್ತೀವಿ, ನಿಮಗೆ ಅರವತ್ತು ವರ್ಷ ಆದಮೇಲೆ ಮೂರು ಮೂರು ಸಾವಿರ ಕೊಡ್ತಾ ಹೋಗ್ತೀವಿ ಅಂಥೇಳಿ ಇದೊಂದು ಒಳ್ಳೆಯ ಅದ್ಭುತವಾದ ಯೋಜನೆ ಅಂತಲೇ ಹೇಳ್ಬೋದು. ಕಟ್ಟೋದು ಜಾಸ್ತಿ ಬರೋಲ್ಲ, ಭಾಳ ಬೇಗ ಮಾಡಿಸ್ಬೇಕಷ್ಟೇ, ಓಕೆನಾ? ನೀವು ಕಡಿಮೆ ವಯಸ್ಸಿನಲ್ಲಿ ಮಾಡಿಸಿದರೆ ನಿಮಗೆ ಕಡಿಮೆ ಕಟ್ಟೋದು ಬರುತ್ತೆ. ಅರವತ್ತು ವರ್ಷದವರೆಗೂ ನೀವು ಕಟ್ಕೊತ ಹೋದರೆ ನಿಮಗೆ ಮ ಪೆನ್ಷನ್ ಹಣ ಆಮೇಲೆ ಬರ್ತಾ ಹೋಗುತ್ತೆ, ಓಕೆನಾ? ನೀವು ಯಾವುದೇ ಸಿ ಎಸ್ ಸಿ ಕೇಂದ್ರಗಳಲ್ಲಿ ಹೋಗಿ ವಿಚಾರ ಮಾಡಿದ್ರು ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ, ಓಕೆನಾ? ಇದಾಗಿತ್ತು ಈ ಕ್ಷಣದ ಮಾಹಿತಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. Thank you so much for watching. Telegram ಮತ್ತು ವಾಟ್ಸಪ್ಗೆ ಜಾಯ್ನ್ ಆಗಿ. Thank you all.